ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ತ್ರಿಸೂರ್ನ ಸುಕುಮಾರ್ ಅವರು ಅವರಿಗಾದ ಅದ್ಭುತ ಐಶ್ವರ್ಯ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನಮ್ಮ ಮೇಲೆ ಸುರಿಸಿರುವ ಎಲ್ಲ ಸಮೃದ್ಧಿಗಾಗಿ ನಾನು ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ಭಗವದ್ ಧರ್ಮಕ್ಕೆ ಬಂದಾಗ ನಾನು ಆರ್ಥಿಕವಾಗಿ ತುಂಬ ಸದೃಢವಾಗಿರದ ವ್ಯಕ್ತಿಯಾಗಿದ್ದೆ. ಮೊದಲ ದಿನದಿಂದಲೇ ನನ್ನ ಶ್ರೀ ಪರಂಜ್ಯೋತಿಯು ನನ್ನ ಜೀವನವನ್ನು ಬದಲಾಯಿಸಿದರು. ಶ್ರೀ ಪರಂಜ್ಯೋತಿಯವರು ನನ್ನ ಕೈಗಳನ್ನು ಭದ್ರವಾಗಿ ಹಿಡಿದುಕೊಂಡು ನನ್ನನ್ನು ಜೀವನದ ಹಾದಿಯಲ್ಲಿ ಕರೆದೊಯ್ಯುತ್ತಾ ನಾನು ಮೊದಲ ಬಾರಿ ದೀಕ್ಷೆಯಲ್ಲಿ ಭಾಗವಹಿಸಿದ ಸಮಯದಿಂದ ಅಪಾರ ಸಮೃದ್ಧಿಯನ್ನು ಸುರಿಸಿದ್ದಾರೆ. ಭಗವದ್ ಧರ್ಮಕ್ಕೆ ಬರುವ ಮುಂಚೆ ನಾವು ಮಾಡಿದ್ದ ಪ್ರತಿಯೊಂದು ವ್ಯವಹಾರವೂ ನಷ್ಟದಲ್ಲಿ ಕೊನೆಯಾಗಿತ್ತು. ಆದರೆ ನಾವು ಭಗವದ್ ಧರ್ಮಕ್ಕೆ ಬಂದಾಗಿನಿಂದ ಶ್ರೀ ಪರಂಜ್ಯೋತಿಯವರು ನಾವು ತೊಡಗಿಸಿಕೊಂಡಿದ್ದ ಪ್ರತಿಯೊಂದು ಚಟುವಟಿಕೆಯ ಕಾಳಜಿಯನ್ನು ವಹಿಸಿಕೊಳ್ಳಲು ಆರಂಭಿಸಿದರು. ನಾವು ನಮ್ಮ ಪ್ರಯತ್ನಗಳಲ್ಲಿ ಲಾಭವನ್ನು ಮಾಡಲು ಆರಂಭಿಸಿದೆವು. ನಮ್ಮ ಮಕ್ಕಳು ವಿದ್ಯಾಭ್ಯಾಸ, ಕೆಲಸ ಮತ್ತು ಅತ್ಯದ್ಭುತವಾದ ಕೌಟುಂಬಿಕ ಬಾಂಧವ್ಯಗಳಿಂದ ಆಶೀರ್ವದಿಸಲ್ಪಟ್ಟಿದ್ದಾರೆ. ನಾವೊಂದು ಎಲ್ಲ ಆಧುನಿಕ ಸೌಲಭ್ಯಗಳೊಂದಿಗಿನ ಹೊಸ ಮನೆಯೊಂದನ್ನು ಕಟ್ಟಿಸಲು ಸಾಧ್ಯವಾಯಿತು. ಶ್ರೀ ಪರಂಜ್ಯೋತಿಯವರು ನಮ್ಮ ಜೀವನಗಳನ್ನು ಆರೋಗ್ಯ, ಐಶ್ವರ್ಯ ಮತ್ತು ಅತ್ಯುತ್ತಮ ಬಾಂಧವ್ಯಗಳಿಂದ ತುಂಬಿಸಿದ್ದಾರೆ. ಈಗ ನಾವು ಸಮೃದ್ಧಿಯ ಜೀವನವನ್ನು ನಡೆಸುತ್ತಿದ್ದೇವೆ ಮತ್ತು ನಮ್ಮ ಜೀವನಗಳಲ್ಲಿ ಭಗವತ್ ಸಾಕ್ಷಾತ್ಕಾರ ಮತ್ತು ಮುಕ್ತಿ ಸ್ಥಿತಿಯನ್ನು ಅನುಭವಿಸುತ್ತಿದ್ದೇವೆ. ನಿಮ್ಮ ಸುವರ್ಣ ಪಾದ ಕಮಲಗಳಲ್ಲಿ ನಮ್ಮ ಅಪಾರ ಕೃತಜ್ಞತೆ ಮತ್ತು ಅನಂತ ಕೋಟಿ ಪ್ರಣಾಮಗಳು. ಪರಮಕರುಣ ಪರಂಜ್ಯೋತಿಗೆ ಜಯವೆನ್ನಿ.